ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಪವಿತ್ರವಾದಂತಹ ಉಗಾದಿ ಹಬ್ಬದ ಶುಭ ದಿವಸವಾಗಿದೆ. ಇಂದಿನಿಂದ ಕ್ರೋಧಿನಾಮ ಸಂವತ್ಸರವು ಸಮಾಪ್ತಿಗೊಂಡು ವಿಶ್ವಾವಸುನಾಮ ಸಂವತ್ಸರವು ಪ್ರಾರಂಭವಾಗಿದೆ. ಈ ಹೊಸ ವರ್ಷವು ಎಲ್ಲ ಸಜ್ಜನರ ಒಂದು ಮನಸ್ಸಿನಲ್ಲಿ ಹೊಸ ಸಂತೋಷವನ್ನು, ಹೊಸ ಉತ್ಸಾಹವನ್ನು ತರುವಂತಹ ಒಂದು ಸಂದರ್ಭವಾಗಿದೆ. ಇದು ನಿಜವಾದಂತಹ ಹೊಸ ವರ್ಷವಾಗಿದೆ. ಈ ಹಿಂದೆ ಬಂದಿರುವಂತಹದ್ದು ಒಂದು ರೀತಿಯಾಗಿ ಹೊಸ ವರ್ಷವಾದರೂ ವಾಸ್ತವವಾದಂತಹ ನಾವೆಲ್ಲರೂ ವಿಶೇಷವಾಗಿ ಅನುಸರಣೆ ಮಾಡಬೇಕಾದಂತಹ ಹೊಸ ವರ್ಷವು ಎಂದರೆ ಅದು ನಮ್ಮ ಪಂಚಾಂಗವು ನಮಗೆ ಹೇಳುವಂತಹ ಈ ಹೊಸ ವರ್ಷ. ಇಂತಹ ಈ ಸಂವತ್ಸರದಲ್ಲಿ ನಾವು ವಿಶೇಷವಾಗಿ ಒಂದು ಹೊಸ ಉತ್ಸಾಹವನ್ನು ತಂದುಕೊಂಡು ನಮ್ಮ ಜೀವನದ ಮುಂದಿನ ಅನೇಕ ವಿಧವಾದಂತಹ ಉತ್ತಮವಾದ ಕಾರ್ಯಗಳನ್ನು ಮಾಡಿ ನಮ್ಮ ಮುಂದಿನ ವಿಶೇಷವಾದಂತಹ ಶ್ರೇಯಸ್ಸು, ವಿಶೇಷವಾದಂತಹ ಏಳಿಗೆಗೆ ಕಾರಣವಾದಂತಹ ವಿಶಿಷ್ಟವಾದಂತಹ ಕಾರ್ಯಗಳನ್ನು ಮಾಡಿ ತದ್ವಾರ ಇನ್ನಷ್ಟು ಶ್ರೇಯೋವಂತರಾಗುವುದಕ್ಕೆ, ಇನ್ನಷ್ಟು ಏಳಿಗೆಯನ್ನು ಪಡೆಯುವುದಕ್ಕೆ, ಈ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದಕ್ಕೆ ಬೇಕಾಗಿರುವಂತಹ ಕಾರ್ಯಗಳನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಾದಂತಹ ಒಂದು ಸಂದರ್ಭ ಇದಾಗಿದೆ. ಹಾಗಾಗಿ ಇಂತಹ ಒಂದು ಸಂದರ್ಭದಲ್ಲಿ ಒಳ್ಳೆಯ ಕೆಲಸಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಾದಂತಹ ಅವಶ್ಯಕತೆ, ತದ್ವಾರ ಈ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದಂತಹ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಸಹ ಇದೆ. ಹೊಸ ವರ್ಷವು ಎಲ್ಲರ ಒಂದು ಜೀವನದಲ್ಲಿ ಒಂದು ಹೊಸ ಬೆಳಕನ್ನು ತರುವಂತಹದ್ದಾಗಿದೆ, ಆಗಬೇಕು.
ಆದರೆ ಇಂತಹ ಒಂದು ವರ್ಷವು ಹೊಸ ಬೆಳಕನ್ನು ತಂದಾಗ ನಾವು ಸಹ ಆ ಬೆಳಕನ್ನು ಉಪಯೋಗಿಸಿಕೊಂಡು ಈಗ ಹೇಳಿದಂತೆ ಇನ್ನಷ್ಟು ಉತ್ಸಾಹವನ್ನು ಹೆಚ್ಚಿಸಿಕೊಂಡು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ಅಷ್ಟೇ ಹೊರತು ಹೊಸ ವರ್ಷ ಬಂದಿದೆ, ಹೊಸ ಬೆಳಕನ್ನು ಈ ಒಂದು ಹೊಸ ವರ್ಷವು ತರ್ತಾ ಇದೆ ಅಂತಾದರೂ ಸಹ ನಾವು ಮಾತ್ರ ಇನ್ನೂ ಕಣ್ಣು ಮುಚ್ಚಿಕೊಂಡು ಅದೇ ಕತ್ತಲಿನಲ್ಲೇ ಇರ್ತೀವಿ ಅಂತಂದರೆ ಆಗ ಅಂಥವರನ್ನು ಯಾರೂ ಸಹ ಸರಿ ಮಾಡುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಹೇಗೆ ಸೂರ್ಯ ಉದಯಿಸುವಾಗ ಆ ಉದಯಿಸುವಂತಹ ಸೂರ್ಯನು ನಮಗೆ ಕೊಡುವಂತಹ ಒಂದು ಕಾಂತಿ ಏನಿದೆಯೋ, ನಮಗೆ ಕೊಡುವಂತಹ ಒಂದು ಶಕ್ತಿ ಏನಿದೆಯೋ, ಇಡೀ ಜಗತ್ತಿಗೆ ಸೂರ್ಯನು ತನ್ನ ಕಿರಣಗಳ ಮೂಲಕ ಕೊಡುವಂತಹ ಒಂದು ಶಕ್ತಿ ಏನಿದೆಯೋ ಅದನ್ನು ಚೆನ್ನಾಗಿ ನಾವು ಅನುಭವಿಸಿದಾಗ ತದ್ವಾರ ನಮಗೆ ಎಲ್ಲ ರೀತಿಯಲ್ಲೂ ಫಲ ಅನ್ನುವುದು ಸಿಗುತ್ತೆ. ಅದೇ ರೀತಿ ಇಂತಹ ಒಂದು ಬೆಳಕನ್ನು ಈ ಹೊಸ ವರ್ಷವು ತಂದಾಗ ನಾವು ಕಣ್ಣು ಮುಚ್ಕೊಂಡಿದ್ದರೆ ಅದರಿಂದ ನಮಗೆ ಯಾವುದೇ ಫಲ ಅನ್ನೋದು ಸಿಕ್ಕುವುದಿಲ್ಲ. ಆದ್ದರಿಂದ ಒಂದು ಒಳ್ಳೆ ಈ ಕಾಲವನ್ನು ಉಪಯೋಗ ಮಾಡಿಕೊಂಡು ಈ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಸರಿಯಾದಂತಹ ಒಂದು ಮಾರ್ಗವನ್ನು ಆಯ್ಕೆ ಮಾಡಿಕೊಂಡು, ಅದರಲ್ಲೂ ಧಾರ್ಮಿಕವಾದಂತಹ ಒಂದು ಸರಿಯಾದ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡು, ನಮಗೆ ಅದನ್ನು ಆಯ್ಕೆ ಮಾಡಿಕೊಳ್ಳುವ ಶಕ್ತಿ ಇಲ್ಲ ಅಂತಂದರೆ ಯಾರು ಅದನ್ನು ಚೆನ್ನಾಗಿ ತಿಳಿದವರಾಗಿರ್ತಾರೋ ಅಂಥವರಿಂದ, ಗುರುಗಳು, ಹಿರಿಯರು ಮೊದಲಾದಂತಹ ವ್ಯಕ್ತಿಗಳಿಂದ ನಮ್ಮ ಹಿತವನ್ನು, ಯಾವುದೇ ವಿಧವಾದಂತಹ ಸ್ವಾರ್ಥವಿಲ್ಲದೆ ನಮ್ಮ ಹಿತವನ್ನು ಬಯಸುತ್ತಾ ನಮಗೆ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡತಕ್ಕಂತಹ ದೊಡ್ಡವರಿಂದ ಒಂದು ಒಳ್ಳೆ ಧಾರ್ಮಿಕವಾದಂತಹ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡು ಆ ಕೆಲಸಗಳನ್ನು ವಿಶೇಷವಾಗಿ ಜೀವನದಲ್ಲಿ ಆಚರಣೆ ಮಾಡಿ ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದದ್ದು. ಇಂತಹ ಒಂದು ಕೆಲಸವನ್ನು ಈ ಹಿಂದೆಯೇ ಪ್ರಾರಂಭ ಮಾಡಿದರೆ ಅದನ್ನು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಮಾಡುವುದಕ್ಕೂ, ಮತ್ತು ಇದು ಇಲ್ಲ ಅಂತಂದರೆ ಈಗಲಾದರೂ ಹೊಸದಾಗಿ ಇದನ್ನು ಪ್ರಾರಂಭ ಮಾಡಿ ಅದನ್ನು ಹೆಚ್ಚಿನ ರೀತಿಯಲ್ಲಿ ಮಾಡುವುದಕ್ಕೂ ಒಂದು ಪ್ರಯತ್ನವನ್ನು ಇವತ್ತಿನ ದಿವಸದಿಂದ ಪ್ರಾರಂಭ ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಹಾಗಾಗಿ ಇಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಹೊಸ ವರ್ಷವು ಎಲ್ಲ ಸಜ್ಜನರಿಗೂ ಸಹ ಒಂದು ಒಳ್ಳೆ ಉತ್ಸಾಹವನ್ನು, ಚೈತನ್ಯವನ್ನು ನೀಡಲಿ. ಎಲ್ಲರ ಒಂದು ಜೀವನಕ್ಕೂ ಒಂದು ಬೆಳಕು, ಉತ್ತಮವಾದಂತಹ ಒಂದು ಬೆಳಕು ಪ್ರಾಪ್ತವಾಗಲಿ, ತರುವಂತಹದ್ದಾಗಲಿ. ಈ ಒಂದು ವರ್ಷ ಎಲ್ಲ ವಿಧವಾದಂತಹ ಮಂಗಳಗಳನ್ನು ಉಂಟು ಮಾಡುವಂತಹದ್ದಾಗಲಿ. ತದ್ವಾರ ಎಲ್ಲರೂ ಸಹ ಶ್ರೇಯೋವಂತರಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಶ್ರೀ ಶಾರದಾ ಚಂದ್ರಮೌಳೀಶ್ವರರನ್ನು ಹಾಗೂ ಪರಮಪೂಜ್ಯರಾದ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ 36ನೇ ಅಧಿಪತಿಗಳು, ಪ್ರಸ್ತುತ ಅಧಿಪತಿಗಳು, ಪರಮಪೂಜ್ಯರೂ ಆದ ನಮ್ಮ ಗುರುವರ್ಯರಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಎಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲ ವಿಧದಲ್ಲೂ ಸಹ ಶ್ರೇಯಸ್ಸುಗಳು ಈ ವರ್ಷದಲ್ಲಿ ಎಲ್ಲರಿಗೂ ಸಹ ಉಂಟಾಗಲಿ, ಸಕಲ ಕಾರ್ಯಸಿದ್ಧಿಗಳು ಸಹ ಉಂಟಾಗಲಿ, ಎಲ್ಲ ದುಃಖಗಳು ನಿವೃತ್ತಿಯಾಗಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ವರ್ಷವು ನಮ್ಮ ಎಲ್ಲ ಆಸ್ತಿಕ ಸಜ್ಜನರಿಗೂ ಒಂದು ಅಪಾರವಾದಂತಹ ಸಂತೋಷವನ್ನು ಉಂಟು ಮಾಡುವಂತಹ ಸಂದರ್ಭವಾಗಿದೆ. ಈ ವರ್ಷದ ಒಂದು ಪ್ರಾರಂಭದಲ್ಲೇ, ವಾಸ್ತವವಾಗಿ ಪ್ರತಿ ವರ್ಷವೂ ಸಹ ವರ್ಷದ ಪ್ರಾರಂಭದಲ್ಲೇ ಉಗಾದಿ ಹಬ್ಬದಿಂದ ಹಿಡಿದು ವಿಶೇಷವಾಗಿ ಪ್ರಾಚೀನ ಕಾಲದಿಂದ ಅನೇಕ ಯುಗಗಳಿಂದ ಶ್ರೀರಾಮ ವಸಂತ ನವರಾತ್ರಿ ಮಹೋತ್ಸವವು ಪ್ರಾರಂಭ ಆಗುತ್ತೆ. ಪಾಡ್ಯದಿಂದ ನವಮಿ, ಶ್ರೀರಾಮನವಮಿ ತನಕ 9 ದಿವಸಗಳ ಕಾಲ ಅತ್ಯಂತ ವೈಭವೋಪೇತವಾಗಿ ಅನೇಕ ಕಡೆಗಳಲ್ಲಿ, ಎಲ್ಲ ಕಡೆಗಳಲ್ಲೂ ಸಹ ವಸಂತ ನವರಾತ್ರಿ ಮಹೋತ್ಸವವನ್ನು ಆಚರಣೆ ಮಾಡುವಂತಹ ಸಂಪ್ರದಾಯ ಹಿಂದಿನ ಕಾಲದಿಂದಲೂ ಸಹ ಬಂದಿದೆ. ಇದು ಒಂದು ವಿಧವಾದಂತಹ ಅತ್ಯಂತ ಸಂತೋಷಕರವಾದಂತಹ ವಿಷಯವಾಗಿದ್ದರೆ, ಇನ್ನೊಂದು ಸಂತೋಷಕರವಾದಂತಹ ವಿಷಯವೇನು ಅಂತ ಕೇಳಿದರೆ, ಪ್ರತಿ ವರ್ಷವೂ ಈ ಒಂದು ಹೊಸ ವರ್ಷವು ಪ್ರಾರಂಭವಾಗ್ತಾ ಇದ್ದ ಹಾಗೆ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದಲ್ಲಿ ಹಾಗೂ ಪೀಠದ ಶಿಷ್ಯರು ದೇಶದಲ್ಲಿ ವಿದೇಶಗಳಲ್ಲೂ ಸಹ ವ್ಯಾಪಿಸಿರುವಂತಹ ಶಿಷ್ಯ ಕೋಟಿಯ ಒಂದು ಅತ್ಯಂತ ಸಂತೋಷದ ಸುಸಂದರ್ಭ ಅಂತ ಕೇಳಿದರೆ, ನಮ್ಮ ಗುರುಗಳ ವರ್ಧಂತಿ ಮಹೋತ್ಸವವೂ ಸಹ, ವರ್ಧಂತಿ ಮಹೋತ್ಸವ ತತ್ಪ್ರಯುಕ್ತವಾಗಿ ಆಚರಿಸಲ್ಪಡುವಂತಹ, ಲೋಕಕ್ಷೇಮಾರ್ಥವಾಗಿ ಆಚರಿಸಲ್ಪಡುವಂತಹ ಅನೇಕ ವಿಧವಾದಂತಹ ಧಾರ್ಮಿಕ ಅನುಷ್ಠಾನಗಳೂ ಸಹ ಈ ಒಂದು ಉಗಾದಿ ಹಬ್ಬದಿಂದ ಪ್ರತಿ ವರ್ಷವೂ ಸಹ ಪ್ರಾರಂಭವಾಗಿ ಅನೇಕ ವಿಧವಾದಂತಹ ಅನುಷ್ಠಾನಗಳು ಶಾಸ್ತ್ರೋಕ್ತವಾದಂತಹ ಮಾರ್ಗದಲ್ಲಿ ನಡೆಸಲ್ಪಡ್ತಾ ಇವೆ. ಪ್ರತಿ ವರ್ಷವೂ ಸಹ ಹೀಗೆ ನಡೀತಾ ಇದೆ. ಅದರಲ್ಲಿ ಅಸಂಖ್ಯಾತವಾದಂತಹ ಶಿಷ್ಯ ಜನರು ಭಾಗವನ್ನು ವಹಿಸಿದ್ದೀರಿ. ಗುರುಗಳ ದರ್ಶನವನ್ನು ಸಹ ಇಂತಹ ವಿಶೇಷವಾದ ಸಂದರ್ಭದಲ್ಲಿ ಮಾಡಿ ಅವರ ವಿಶೇಷವಾದಂತಹ ಆಶೀರ್ ಅನುಗ್ರಹಗಳಿಗೆ ಇಲ್ಲಿಯವರೆಗೆ ಪಾತ್ರರಾಗಿದ್ದೀರಿ, ಆಗ್ತಾ ಇದ್ದೀರಿ, ಆಗಲಿದ್ದೀರಿ.
ಈ ಒಂದು ವರ್ಷದಲ್ಲಿ ಇರುವಂತಹ, ನಮ್ಮ ಮುಂದೆ ಇರತಕ್ಕಂತಹ ಅತ್ಯಂತ ವಿಶಿಷ್ಟವಾದಂತಹ ಪವಿತ್ರವಾದಂತಹ ಸಂದರ್ಭವೆಂದರೆ ನಮ್ಮ ಗುರುಗಳು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ 75ನೇ ವರ್ಧಂತಿ ಮಹೋತ್ಸವದ ಆಚರಣೆ. ಈ ಒಂದು ವರ್ಧಂತಿ ಮಹೋತ್ಸವ ವೈಭವವು, ಇದರ ಒಂದು ಆಚರಣೆ ಈಗ ನಮ್ಮ ಮುಂದೆ ಇದೆ. ಇದು ವಿಶೇಷವಾಗಿ ನಡೆಯಲಿದೆ. ಈ ಒಂದು ಆಚರಣೆಯನ್ನು, ಈ ಒಂದು ವರ್ಧಂತಿ ಮಹೋತ್ಸವದ ಆಚರಣೆಗಳು, ಈ ಸಂದರ್ಭದಲ್ಲಿ ನಡೆಯುವಂತಹ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕವಾದಂತಹ ಎಲ್ಲ ಕಾರ್ಯಕಲಾಪಗಳು, ಎಲ್ಲ ಕಾರ್ಯಕ್ರಮಗಳು ಸಹ ಈ ಒಂದು ಸಂದರ್ಭಕ್ಕೆ ಕೊಟ್ಟಿರುವಂತಹ ವಜ್ರೋತ್ಸವ ಭಾರತಿ, ವಜ್ರೋತ್ಸವವಾಗಿ ಇದನ್ನು ಆಚರಣೆ ಮಾಡುತ್ತಾ ಈ ಸಂದರ್ಭಕ್ಕೆ ವಜ್ರೋತ್ಸವ ಭಾರತಿ ಎಂಬತಕ್ಕಂತಹ ಒಂದು ನಾಮದಿಂದ ಅನೇಕ ವಿಧವಾದಂತಹ ಧಾರ್ಮಿಕವಾದ ಕಾರ್ಯಗಳು ಆಚರಿಸಲ್ಪಡ್ತಾ ಇವೆ, ಆಚರಿಸಲ್ಪಡಲಿವೆ. ಇಂತಹ ಒಂದು ವಿಶಿಷ್ಟವಾದ ಸಂದರ್ಭ ಎಲ್ಲ ಜನರಿಗೂ ಗೊತ್ತಿರುವ ಹಾಗೆ ಈ ಹಿಂದೆ ಇಲ್ಲಿಯವರೆಗೂ ಸಹ ನಮ್ಮ ಗುರುಗಳ ಸನ್ಯಾಸ ಸ್ವೀಕಾರ ಮಹೋತ್ಸವವನ್ನು ಪುರಸ್ಕರಿಸಿ ಆ ಸನ್ಯಾಸ ಸ್ವೀಕಾರದ ಸುವರ್ಣ ಮಹೋತ್ಸವವನ್ನು ಪುರಸ್ಕರಿಸಿ ಸುವರ್ಣ ಭಾರತಿ ಎಂಬ ಹೆಸರಿನಲ್ಲಿ ಅನೇಕ ವಿಧವಾದಂತಹ ಕಾರ್ಯಕ್ರಮಗಳು ನಡೆದಿರುವುದು ನಿಮಗೆಲ್ಲರಿಗೂ ಸಹ ವಿದಿತವೇ ಆಗಿದೆ. ಈಗ ಆ ಒಂದು ಸುವರ್ಣ ಮಹೋತ್ಸವ ಎಂಬುದು, ಸುವರ್ಣವೆಂಬುದು ವಜ್ರವಾಗಿ ಪರಿಣಾಮವನ್ನು ಹೊಂದಿ ಈ ಒಂದು ವಜ್ರೋತ್ಸವ ಅಂದರೆ ಸುವರ್ಣ ಭಾರತಿ ಮಹೋತ್ಸವ ಮುಗೀತಿದ್ದ ಹಾಗೆ ಈ ಒಂದು ವಜ್ರ ಮಹೋತ್ಸವ ಅನ್ನುವುದು ನಮ್ಮ ಮುಂದಕ್ಕೆ ಬಂದಿದೆ. ಅಂದರೆ ಇದೊಂದು ದೊಡ್ಡ ಯೋಗವಾಗಿದೆ. ಅಂದರೆ ಸುವರ್ಣ ಅನ್ನುವುದು ಈಗ ವಜ್ರೋತ್ಸವವಾಗಿ, ಸುವರ್ಣೋತ್ಸವ ಎಂಬುದು ಈಗ ವಜ್ರೋತ್ಸವವಾಗಿ ಪರಿಣಾಮವನ್ನು ಹೊಂದಿದೆ. ಸುವರ್ಣವು ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಪದಾರ್ಥವಾಗಿದೆ. ವಜ್ರವೆಂಬುದು ವಿಶೇಷವಾದಂತಹ ಒಂದು ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಅಭೇದ್ಯವಾದಂತಹ ಉತ್ಕೃಷ್ಟವಾದಂತಹ ಅಮೂಲ್ಯವಾದಂತಹ ಒಂದು ಪದಾರ್ಥವಾಗಿದೆ. ಆದ್ದರಿಂದಲೇ ಈ ಒಂದು ಸಂದರ್ಭವೂ ಸಹ ಅತ್ಯಂತ ಅಮೂಲ್ಯವಾದಂತಹ ಸಂದರ್ಭ, ಅತ್ಯಂತ ವಿಶಿಷ್ಟವಾದಂತಹ ಸಂದರ್ಭ. ಹಾಗಾಗಿಯೇ ಹೇಗೆ ಸುವರ್ಣ ಭಾರತಿ ಮಹೋತ್ಸವ ಸಂದರ್ಭವನ್ನು ಅನೇಕ ವಿಧವಾದಂತಹ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಕ್ರಮಗಳೊಂದಿಗೆ ಅತ್ಯಂತ ವೈಭವೋಪೇತವಾಗಿ ಆಚರಣೆ ಮಾಡಲಾಗಿತ್ತೋ, ಅದೇ ರೀತಿ ಈ ವಜ್ರ ಮಹೋತ್ಸವ ಸಂದರ್ಭವನ್ನು ಸಹ ಪುರಸ್ಕರಿಸಿ ಈಗ ಪ್ರಾರಂಭ ಮಾಡಿ ಇಡೀ ವರ್ಷದಲ್ಲಿ ಮುಂದೆಯೂ ಸಹ ಅನೇಕ ವಿಧವಾದಂತಹ ಅದೇ ರೀತಿ ಇನ್ನಷ್ಟು ಹೆಚ್ಚಿನ ಧಾರ್ಮಿಕವಾದಂತಹ ಆಚರಣೆಗಳನ್ನು ಮಾಡಬೇಕು.
ಎಂಬುದಾಗಿ ಸಂಕಲ್ಪವನ್ನು ಮಾಡಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳು ಸಹ ಈಗ ಪ್ರಾರಂಭವಾಗ್ತಾ ಇವೆ. ಇಲ್ಲಿ ಎಲ್ಲರಿಗೂ ಗೊತ್ತಿರುವಂತೆ ನಾವು ಅನೇಕ ಬಾರಿ ಹೇಳಿ ಆಗಿದೆ. ಏನು ಅಂತಂದರೆ, ಶೃಂಗೇರಿ ಪೀಠದಲ್ಲಿ ಜಗದ್ಗುರು ಮಹಾಸ್ವಾಮಿಗಳವರ ಜನ್ಮ ದಿವಸವನ್ನು ವರ್ಧಂತಿ ಮಹೋತ್ಸವವಾಗಿ ಅತ್ಯಂತ ವೈಭವೋಪೇತವಾಗಿ ಆಚರಣೆ ಮಾಡುವುದು ಹಿಂದಿನಿಂದಲೂ ಬಂದಿರುವಂತಹ ಸಂಪ್ರದಾಯ. ಆದರೆ ಇಲ್ಲಿ ವೈಭವ ಅಂತಂದರೆ ಏನು? ಯತಿಗಳಾಗಿರ್ತಕ್ಕಂತಹ ಸರ್ವಸಂಗ ಪರಿತ್ಯಾಗಿಗಳಾಗಿ ತಮ್ಮ ದೇಹದ ಮೇಲೂ ಸಹ ಯಾವುದೇ ವಿಧವಾದಂತಹ ಅಭಿಮಾನವಿಲ್ಲದ ಯತಿಗಳ ಒಂದು ಜನ್ಮ ಮಹೋತ್ಸವವನ್ನು ವೈಭವೋಪೇತವಾಗಿ ಆಚರಣೆ ಮಾಡುವುದು ಅಂತಂದರೆ ಏನು ಇದರ ಅರ್ಥ? ವೈಭವ ಅಂದರೆ ಏನು ಇಲ್ಲಿ ಅಂತ ಕೇಳಿದರೆ, ಇಲ್ಲಿ ವೈಭವ ಅಂತಂದರೆ ವ್ಯರ್ಥವಾಗಿ ಹಣವನ್ನು ಖರ್ಚು ಮಾಡಿ ಕೇವಲ ಇಂದ್ರಿಯಗಳನ್ನು ಮಾತ್ರವೇ ಸಂತೃಪ್ತಿಪಡಿಸುವುದಕ್ಕೋಸ್ಕರ, ತಾತ್ಕಾಲಿಕವಾದಂತಹ ಯಾವುದೋ ಸುಖಭೋಗಾದಿಗಳಿಗೋಸ್ಕರ ವ್ಯರ್ಥವಾಗಿ ಹಣವನ್ನು ಖರ್ಚು ಮಾಡುವುದು ಇತ್ಯಾದಿಗಳನ್ನು ಮಾಡುವುದಲ್ಲ. ಇದು ಇಲ್ಲಿ ವೈಭವ ಅಲ್ಲ. ಇಂತಹ ಒಂದು ವೈಭವ ಇಲ್ಲಿದೆ ಅಂತ ಹಾಗೆ ಯಾರೂ ಸಹ ಭಾವಿಸಬಾರದು. ಇಲ್ಲಿ ವೈಭವವೆಂದರೆ ಏನು ಅಂತ ಕೇಳಿದರೆ, ಯಾವುದು ಜಗದ್ಗುರುಗಳ, ನಮ್ಮ ಗುರುಗಳ ಮನಸ್ಸಿನ ಅಂತರಂಗದ ಇಚ್ಛೆಯಾಗಿದೆಯೋ, ಎಲ್ಲ ಸಜ್ಜನರೂ ಸಹ ಕ್ಷೇಮವಾಗಿರಬೇಕು, ಧರ್ಮವು ವಿಶೇಷವಾದಂತಹ ಅಭಿವೃದ್ಧಿಯನ್ನು ಹೊಂದಬೇಕು, ಸಮಸ್ತ ಆಸ್ತಿಕ ಮಹಾಜನರು ಶ್ರೇಯೋವಂತರಾಗಬೇಕು, ಧರ್ಮ ಜಾಗರಣೆ ಆಗಬೇಕು, ಕಷ್ಟದಲ್ಲಿರುವವರಿಗೆ ಸಹಾಯ ಆಗಬೇಕು ಮತ್ತು ನಮ್ಮ ವೈದಿಕ ಪರಂಪರೆಯ ಸಂವರ್ಧನವಾಗಬೇಕು ಮೊದಲಾದಂತಹ ಈ ರೀತಿಯಾದಂತಹ ಲೋಕಕ್ಷೇಮಂಕರವಾದ ಇಚ್ಛೆಗಳು ಗುರುಗಳ ಅಂತರಂಗದಲ್ಲಿವೆಯೋ ಅಂತಹ ಒಂದು ಕಾರ್ಯಗಳನ್ನು ನೆರವೇರಿಸುವುದೇ ಶಾಸ್ತ್ರೋಕ್ತವಾದಂತಹ ರೀತಿಯಲ್ಲಿ, ಸಂಪ್ರದಾಯಬದ್ಧವಾದಂತಹ ರೀತಿಯಲ್ಲಿ ಅನೇಕ ವಿಧವಾದಂತಹ ಧಾರ್ಮಿಕವಾದ ಆಚರಣೆಗಳನ್ನು ಮಾಡುವುದು ಹಾಗೂ ಸಂಸ್ಕೃತಿ, ನಮ್ಮ ಸಂಸ್ಕೃತಿಯ ಅತ್ಯಂತ ಉತ್ಕೃಷ್ಟವಾದ ನಮ್ಮ ಸಂಸ್ಕೃತಿಯ ದ್ಯೋತಕಗಳಾಗಿರ್ತಕ್ಕಂತಹ ಅನೇಕ ವಿಧವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡುವುದು ಹಾಗೂ ಕಷ್ಟದಲ್ಲಿರುವವರಿಗೆ ಯಾವ ಬೇರೆ ಬೇರೆ ರೀತಿಗಳಾದಂತಹ ಸಂಕಷ್ಟಗಳಲ್ಲಿರ್ತಕ್ಕಂತಹ ಸಜ್ಜನರಿಗೆ, ಜನರಿಗೆ ಬೇಕಾದಂತಹ ಒಂದು ಉಪಕಾರವನ್ನು ಮಾಡುವುದು, ಇಂತಹ ಕಾರ್ಯಗಳನ್ನು ಹೆಚ್ಚಿನ ರೀತಿಯಲ್ಲಿ ಮಾಡುವುದೇ ಇಲ್ಲಿ ವೈಭವ ಅಂತಂದರೆ. ಇಂತಹ ಕಾರ್ಯಗಳನ್ನು ಎಷ್ಟು ಹೆಚ್ಚಾಗಿ ನಾವು ಮಾಡ್ತೀವೋ ಅಷ್ಟು ವೈಭವೋಪೇತವಾಗಿ ಈ ಕಾರ್ಯಕ್ರಮಗಳನ್ನು ಮಾಡಿದಂತೆ ಆಗುತ್ತೆ. ಈ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇರುವಾಗಲೂ ಗುರುಗಳ ಒಂದು ದಿನಚರ್ಯೆಯಾಗಲಿ ಅದು ಎಲ್ಲವೂ ಒಂದೇ ರೀತಿಯಾಗಿರುತ್ತೆ. ಅವರ ಮನಸ್ಸಿನ ಒಂದು ಸ್ಥಿತಿ ಅದು ಒಳ್ಳೆಯ ರೀತಿಯಾಗಿ, ಅದು ಒಂದೇ ರೀತಿಯಾಗಿರುತ್ತೆ.
ಆ ಸ್ಥಿತಪ್ರಜ್ಞರು ಯಾವ ರೀತಿಯಾಗಿ ಒಂದೇ ರೀತಿಯಾಗಿರ್ತಾರೋ ಅದೇ ರೀತಿಯಾದಂತಹ ಒಂದು ಸ್ಥಿತಪ್ರಜ್ಞತೆ ಅನ್ನುವುದು ಮಾತ್ರ ಹಾಗೇ ಇರುತ್ತೆ. ಆದರೆ ಏತನ್ಮೂಲಕ ಅನೇಕ ವಿಧವಾದಂತಹ ಒಳ್ಳೆ ಕಾರ್ಯಗಳನ್ನು ಮಾಡಿದಂತೆ ಆಗುತ್ತೆ. ಹಾಗಾಗಿ ಇಂತಹ ಒಂದು ಕಾರ್ಯಗಳನ್ನು ಇಲ್ಲಿವರೆಗೆ ಅನೇಕ ಸಂದರ್ಭಗಳಲ್ಲಿ ಮಾಡಲಾಗಿತ್ತು, ಈಗಲೂ ಸಹ ಇಂತಹ ಕಾರ್ಯಗಳನ್ನು ಮಾಡಬೇಕು ಅನ್ನುವಂತಹ ವಿಶೇಷವಾದಂತಹ ಅಪೇಕ್ಷೆಯಿಂದ ಈ ಸಂದರ್ಭವನ್ನು ಸಹ ಅತ್ಯಂತ ವೈಭವೋಪೇತವಾಗಿ ಆಚರಣೆ ಮಾಡುವಂತಹ ಒಂದು ಸಂಕಲ್ಪವನ್ನು ಮಾಡಲಾಗಿದೆ. ಇಂತಹ ಕಾರ್ಯಗಳಲ್ಲಿ, ಸಂಕಲ್ಪಿತವಾದಂತಹ ಕಾರ್ಯಗಳಲ್ಲಿ ಪ್ರಪ್ರಥಮವಾಗಿ ಈ ಯುಗಾದಿ ಹಬ್ಬದಿಂದ ಹಿಡಿದು ಈ ಒಂದು ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಲೋಕಕ್ಷೇಮಂಕರವಾದಂತಹ ಅನೇಕ ವಿಧವಾದ ದೇವತಾ ಅನುಷ್ಠಾನಗಳನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಲಾಗಿದೆ. ಅದರಲ್ಲೂ ಯಾವ ವಿಧವಾದಂತಹ ದೇವತಾನುಷ್ಠಾನಗಳನ್ನು ಮಾಡಬೇಕು ಎಂಬುದಾಗಿ ವಿಚಾರಿಸಿದಾಗ ನಮಗೆ ತಕ್ಷಣವೇ ಸ್ಮೃತವಾಗುವಂತಹದ್ದು, ಪ್ರೇರಣೆಯಾಗಿರ್ತಕ್ಕಂತಹದ್ದು ಅಂತ ಕೇಳಿದರೆ, ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ನಮ್ಮ ಸನಾತನ ಧರ್ಮವನ್ನು ಉದ್ಧಾರ ಮಾಡಿ ಎಲ್ಲರಲ್ಲೂ, ಸಮಸ್ತ ಆಸ್ತಿಕ ಮಹಾಜನರಲ್ಲೂ ಒಂದು ಐಕಮತ್ಯವನ್ನು ಉಂಟು ಮಾಡ್ತಿರ್ತಕ್ಕಂತಹ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಆ ಒಂದು ಐಕಮತ್ಯ ಸದಾಕಾಲ ಹಾಗೇ ಇರಬೇಕು ಜನರ ಮನಸ್ಸಿನಲ್ಲಿ, ದೇವರ ಹೆಸರಿನಲ್ಲಾಗಲಿ ಬೇರೆ ಬೇರೆ ರೀತಿಯಂತಹ ವಿಚಾರಗಳನ್ನಿಟ್ಟುಕೊಂಡಾಗಲಿ ಈ ಒಂದು ಜಗಳಗಳು ಸಂಘರ್ಷಗಳು ಆಗಬಾರದು ಅನ್ನುವಂತಹ ಒಂದು ಉದ್ದೇಶದಿಂದ ಅವರು ಏರ್ಪಡಿಸಿದಂತಹ ಪಂಚಾಯತನ ಪೂಜಾ ಪದ್ಧತಿ ಎಂಬುದೇನಿದೆಯೋ ಈ ಒಂದು ಪದ್ಧತಿಯನ್ನೇ, ಯಾವ ಒಂದು ಪದ್ಧತಿಯನ್ನು ಇವತ್ತಿಗೂ ಸಹ ಶಂಕರರ ಕಾಲದಿಂದ ಹಿಡಿದು ಇವತ್ತಿಗೂ ಸಹ ಅವಿಚ್ಛಿನ್ನವಾಗಿ ನಮ್ಮ ಸನಾತನ ಧರ್ಮಾವಲಂಬಿಗಳ ಮನೆ ಮನೆಗಳಲ್ಲಿ ಆ ಯಾವ ಆಚರಣೆಯನ್ನು ಮಾಡಿಕೊಂಡು ಬರಲಾಗ್ತಾ ಇದೆಯೋ ಅಂತಹ ಒಂದು ಪಂಚಾಯತನ ಪೂಜಾ ಆರಾಧನೆಯನ್ನು, ಪಂಚಾಯತನ ದೇವತಾ ಆರಾಧನೆಯನ್ನು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಮಾಡಿಸಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿ, ತದಂಗವಾಗಿ ಈ ಒಂದು ಪಕ್ಷದಲ್ಲಿ ನಿರ್ದಿಷ್ಟವಾದಂತಹ ನಿರ್ಣೀತವಾದಂತಹ ಆಯಾ ದಿನಾಂಕಗಳಲ್ಲಿ ಅತಿರುದ್ರ ಮಹಾಯಾಗ, ಪರಮೇಶ್ವರನ ಪರಮಶಿವನ ಒಂದು ಪ್ರೀತಿಗಾಗಿ ಅತಿರುದ್ರ ಮಹಾಯಾಗಾನುಷ್ಠಾನ ಹಾಗೂ ಇನ್ನು ಇತರ ಶಿವನ ಮಂತ್ರಾನುಷ್ಠಾನಗಳು, ಪರಮೇಶ್ವರನ ಬಗ್ಗೆ ಶಾಸ್ತ್ರಗಳಲ್ಲಿ ಮಂತ್ರಶಾಸ್ತ್ರಗಳಲ್ಲಿ ಉಪದಿಷ್ಟವಾದಂತಹ ಅನೇಕ ವಿಧವಾದಂತಹ ಮಂತ್ರಗಳ ವಿಶೇಷಾನುಷ್ಠಾನ, ಪರಮೇಶ್ವರನ ವಿಶೇಷವಾದಂತಹ ಅರ್ಚನೆ, ಅದರಲ್ಲೂ ಆ ಪರಮೇಶ್ವರನಿಗೆ ಮಾತ್ರವೇ ಅಸಾಧಾರಣವಾಗಿರ್ತಕ್ಕಂತಹ ಅಯುತ ನಾಮಗಳಿಂದ ಪರಮಾತ್ಮನ ಒಂದು ಪೂಜಾ, ನಾಮಾರ್ಚನೆ ಎನ್ನುವುದು ಅತ್ಯಂತ ವಿಶೇಷವಾದದ್ದು ನಮ್ಮ ಶಾಸ್ತ್ರಗಳಲ್ಲಿ ಉಪದಿಷ್ಟವಾಗಿದೆ. ಅದರಲ್ಲಿ ನಾವು 12 ನಾಮಗಳು, 24 ನಾಮಗಳು, 108 ನಾಮಗಳು, 1008 ನಾಮಗಳು, ಹೀಗೆ ಆರಾಧನೆಯನ್ನು ಮಾಡುವುದಿದೆ. ಸಹಸ್ರನಾಮಾದಿಗಳಿಂದ ಅರ್ಚನೆ ಮಾಡುವುದೇ, ತ್ರಿಶತಿ ನಾಮ ಮೊದಲಾದಂತಹ ನಾಮಗಳಿಂದ ಅರ್ಚನೆ ಮಾಡುವುದಿದೆ. ಆದರೆ ಅದರಲ್ಲೂ ಸಹ ಪರಮೇಶ್ವರನಿಗೆ ಪ್ರತ್ಯೇಕವಾಗಿ ಅಕಾರಾದಿ ಕ್ರಮದಲ್ಲಿ 10,000 ನಾಮಗಳನ್ನು ಶಾಸ್ತ್ರಗಳಲ್ಲಿ ಪ್ರತಿಪಾದನೆ ಮಾಡಲಾಗಿದೆ ಅಕಾರಾದಿ ಕ್ರಮದಲ್ಲಿ. ಅಂತಹ 10,000 ನಾಮಗಳನ್ನೂ ಸಹ ಪ್ರತಿನಿತ್ಯ ಪಠನ ಮಾಡಿ ಆ ಪರಮೇಶ್ವರನ ಆರಾಧನೆಯನ್ನು ಮಾಡುವಂತಹ ಒಂದು ಕಾರ್ಯಕ್ರಮ ಇಲ್ಲಿ ವಿಶೇಷವಾಗಿ ನಡೆಸಲಾಗ್ತಾ ಇದೆ. ಅದೇ ರೀತಿ ಶ್ರೀ ಮಹಾವಿಷ್ಣುವಿನ ಅನುಷ್ಠಾನ, ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣೆ ಹಾಗೂ ಆ ವಿಷ್ಣುವಿನ ಅನೇಕ ಅವತಾರಗಳ ಮಂತ್ರಗಳ ಅನುಷ್ಠಾನಾದಿಗಳು, ನರಸಿಂಹ, ರಾಮಕೃಷ್ಣಾದಿ ಮಂತ್ರಾದಿ ಅನುಷ್ಠಾನಗಳು, ಹೀಗೆ ಅನೇಕ ವಿಧವಾದಂತಹ ಕಾರ್ಯಕ್ರಮಗಳು ವಿಷ್ಣುವಿನ ಆರಾಧನೆಯ ಅಂಗವಾಗಿ ನಡೆಯಲಿವೆ ಅನುಷ್ಠಾನಗಳು. ಅದೇ ರೀತಿ ಮಹಾಗಣಪತಿಯ ಆರಾಧನೆ, ಲಕ್ಷ ಮೋದಕ ಮಹಾಗಣಪತಿ ಹೋಮ ಹಾಗೂ ವಿಶೇಷವಾಗಿ ಅಥರ್ವಶೀರ್ಷ ಪಾರಾಯಣೆ, ಸಹಸ್ರನಾಮಾದ್ಯರ್ಚನೆಗಳು ಮೊದಲಾದಂತಹ ಅನೇಕ ವಿಧವಾದ ಕಾರ್ಯಗಳು, ಮೂಲಮಂತ್ರದ ಅನುಷ್ಠಾನ ಇತ್ಯಾದಿ ಕಾರ್ಯಗಳು, ಮಹಾಗಣಪತಿಯ ಅನುಷ್ಠಾನ ಹಾಗೂ ದೇವಿಯ ಆರಾಧನೆ, ಶಕ್ತಿ ಆರಾಧನೆಯ ಅಂಗವಾಗಿ ಸಹಸ್ರಚಂಡಿ ಮಹಾಯಾಗದ ಅನುಷ್ಠಾನ. ಅದೇ ರೀತಿ ನಾವು ಅಮ್ಮನವರ ಆರಾಧನೆಯನ್ನು ಮಾಡುವಾಗ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಸ್ವರೂಪಿಣಿ ಎಂಬುದಾಗಿ ನಾವು ಅಮ್ಮನವರ ಬಗ್ಗೆ ಹೇಳುತ್ತೇವೆ. ಹಾಗಾಗಿ ಅಮ್ಮನವರ ವಿಶೇಷವಾದಂತಹ ಚಂಡಿಕಾಮ್ಮನವರ ಆರಾಧನೆ, ಸಹಸ್ರಚಂಡಿ ಮಹಾಯಾಗದ ಅನುಷ್ಠಾನ. ಅದೇ ರೀತಿ ಮಹಾಲಕ್ಷ್ಮಿಯ ಅನುಷ್ಠಾನವು ಪ್ರತ್ಯೇಕವಾಗಿ ಮಹಾಲಕ್ಷ್ಮೀ ದೇವಿಯ ಮಹಾಲಕ್ಷ್ಮೀ ಸ್ವರೂಪಿಣಿಯಾದ ಆ ಜಗನ್ಮಾತೆಯ ಅನುಷ್ಠಾನ, ಶ್ರೀಸೂಕ್ತ ಪಾರಾಯಣೆ, ಐತ ಶ್ರೀಸೂಕ್ತ ಪಾರಾಯಣಾದಿಗಳು ಹಾಗೂ ಮಹಾಸರಸ್ವತಿ ಮಂತ್ರದ ಅನುಷ್ಠಾನ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ಶಕ್ತಿ ಆರಾಧನೆಯ ಅಂಗವಾಗಿ ಅನೇಕ ಕಾರ್ಯಕ್ರಮಗಳು ನಡೀತಾ ಇವೆ. ಅದೇ ರೀತಿ ಸೂರ್ಯನ ಆರಾಧನೆ, ಶಾಸ್ತ್ರಗಳಲ್ಲಿ ಹೇಳಿದಂತೆ ವೇದದಲ್ಲಿ ಅರುಣಪ್ರಶ್ನ ಪಾರಾಯಣೆ ಮತ್ತು ಸೂರ್ಯ ನಮಸ್ಕಾರ. ಅರುಣಪ್ರಶ್ನ ಪಾರಾಯಣೆ ಯಾಕೆ ಅಂತಂದರೆ ನಮಸ್ಕಾರ ಪ್ರಿಯೋ ಭಾನುಹು ಎಂಬುದಾಗಿ ಶಾಸ್ತ್ರವು ಹೇಳ್ತಾ ಇದೆ. ಸೂರ್ಯನಿಗೆ ನಮಸ್ಕಾರವನ್ನು ಮಾಡುವುದು ಹೇಗೆ ಪರಮೇಶ್ವರನಿಗೆ ಅಭಿಷೇಕವೆಂದರೆ ಹೇಗೆ ಪ್ರಿಯವೋ, ನಾರಾಯಣನಿಗೆ ಅರ್ಚನ ಅಲಂಕಾರವೆಂದರೆ ಹೇಗೆ ಪ್ರಿಯವೋ, ಅದೇ ರೀತಿ ಸೂರ್ಯನಿಗೆ ನಮಸ್ಕಾರವನ್ನು ಮಾಡುವುದು ಎಂಬುದು ಅತ್ಯಂತ ಪ್ರೀತಿಕರವಾದದ್ದಾದ್ದರಿಂದ ಈ ಅರುಣಪ್ರಶ್ನೆ ಪಾರಾಯಣ ಪುರಸ್ಸರವಾಗಿ ಇನ್ನು ಶಾಸ್ತ್ರಗಳಲ್ಲಿ ಹೇಳಿದಂತಹ ಸೌರಸೂಕ್ತ ಇತ್ಯಾದಿಗಳ ಪಾರಾಯಣೆ ಹಾಗೂ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಪಾರಾಯಣೆ, ಸೂರ್ಯ ಕವಚದ ಪಾರಾಯಣೆ ಮೊದಲಾದಂತಹ ಅನುಷ್ಠಾನಗಳು ಸಹ ವಿಶೇಷವಾಗಿ ನಡೆಯಲಿವೆ. ಈ ಎಲ್ಲ ಕಾರ್ಯಕ್ರಮಗಳು ಸಹ ವಿಶೇಷವಾಗಿ ಈ ಸಂದರ್ಭದಲ್ಲಿ ನಡೆಯಲಿವೆ. ಈ ರೀತಿಯಾಗಿ ಪರಮೇಶ್ವರ, ಶ್ರೀ ಮಹಾವಿಷ್ಣು, ದೇವಿ, ಗಣಪತಿ ಹಾಗೂ ಸೂರ್ಯನಾರಾಯಣ ಸ್ವಾಮಿಯ ಪಂಚಾಯತನ ದೇವತೆಗಳ ಆರಾಧನೆಗಳು, ಅದರಲ್ಲೇ ವಿಶೇಷವಾಗಿ ಸುಂದರಕಾಂಡ ಪಾರಾಯಣೆ ಮೊದಲಾದಂತಹ ಕಾರ್ಯಗಳು, ಅದೇ ರೀತಿಯಾಗಿ ಲಲಿತೋಪಾಖ್ಯಾನ ಪಾರಾಯಣೆ, ಅಮ್ಮನವರ ಆರಾಧನೆಯ ಅಂಗವಾಗಿ ಲಲಿತೋಪಾಖ್ಯಾನ ಅನ್ನೋದು ಅಮ್ಮನವರ ಅತ್ಯಂತ ಉತ್ಕೃಷ್ಟವಾದಂತಹ ಮಹಿಮೆ ಬಗ್ಗೆ, ಅಚಿಂತ್ಯವಾದಂತಹ ಮಹಿಮೆಯನ್ನು ಹೇಳುವಂತಹ ಒಂದು ಗ್ರಂಥವಾಗಿದೆ, ಒಂದು ಭಾಗವಾಗಿದೆ, ಪುರಾಣದ ಒಂದು ಭಾಗವಾಗಿದೆ. ಇಂತಹ ಪುರಾಣದ ಪಾರಾಯಣೆ 108 ಸಂಖ್ಯೆಯಲ್ಲಿ ಆ ಪುರಾಣದ ಪಾರಾಯಣೆ, ಆ ಭಾಗದ ಒಂದು ಪಾರಾಯಣೆ ಇತ್ಯಾದಿ ಅನೇಕ ವಿಧವಾದಂತಹ ಧಾರ್ಮಿಕ ಆಚರಣೆಗಳು ನಡೆಯಲಿವೆ. ಇದೇ ರೀತಿ ಈ ಸಂದರ್ಭದಲ್ಲೇ ಎಲ್ಲ ಆಸ್ತಿಕ ಭಕ್ತ ಮಹಾಜನರನ್ನು ಬೇರೆ ಬೇರೆ ಪ್ರಾಂತ್ಯಗಳಿಂದ ಆಸ್ತಿಕರನ್ನು ಯಾವುದೇ ವಿಧವಂತಹ ಜಾತಿ ಮತ ಇತ್ಯಾದಿ ಭೇದವಿಲ್ಲದೆ ಎಲ್ಲ ಆಸ್ತಿಕ ಸಜ್ಜನರನ್ನೂ ಸಹ ಈ ಒಂದು ಶೃಂಗೇರಿಗೆ ಬೇರೆ ಬೇರೆ ಪ್ರಾಂತ್ಯಗಳಿಂದ ಆಯಾ ಕ್ರಮದಂತೆ ಅನೇಕ ಪ್ರದೇಶಗಳಿಂದ ಇಲ್ಲಿಗೆ ಆಹ್ವಾನ ಮಾಡಿ ಅವರೆಲ್ಲರಿಂದಲೂ ಸಹ ಮಠದ ಆವರಣದಲ್ಲಿ ಇರತಕ್ಕಂತಹ ಜನಾರ್ದನ ಸ್ವಾಮಿ, ವಿದ್ಯಾಶಂಕರ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂತಹ ಜನಾರ್ದನ ಸ್ವಾಮಿ ಸನ್ನಿಧಿಯಲ್ಲಿ ವಿಶೇಷವಾಗಿ ಶ್ರೀರಾಮ ಮಂತ್ರದ ಅನುಷ್ಠಾನ, ಪ್ರತಿನಿತ್ಯ ಆ ಮಂತ್ರದ ಒಂದು ಅನುಷ್ಠಾನ ಅದು ವಿಶೇಷವಾಗಿ ನಡೆಯಲಿದೆ. ಶ್ರೀರಾಮ ತ್ರಯೋದಶಾಕ್ಷರಿ ಮಂತ್ರದ ಒಂದು ವಿಶೇಷವಾದಂತಹ ಅನುಷ್ಠಾನವು ಇಲ್ಲಿ ವಿಶೇಷವಾಗಿ ನಡೆಯಲಿದೆ. ಹಾಗೆ ಅನೇಕ ಕಡೆಗಳಿಂದ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿರ್ತಕ್ಕಂತಹ ವಿಪ್ರಬಾಂಧವರನ್ನು ಇಲ್ಲಿಗೆ ಆಹ್ವಾನಿಸಿ ಅವರಿಂದ ವಿಶೇಷವಾಗಿ ಗಾಯತ್ರಿ ಮಂತ್ರದ ಅನುಷ್ಠಾನ, ಕನಿಷ್ಠ ಪಕ್ಷ 24 ಲಕ್ಷ ಅಂದರೆ ಅಕ್ಷರ ಲಕ್ಷ ಗಾಯತ್ರಿ ಮಂತ್ರದ ಅನುಷ್ಠಾನ ಬೇರೆ ಬೇರೆ ಪ್ರಾಂತ್ಯಗಳಿಂದ ನಮ್ಮ ಕರ್ನಾಟಕ ಇತ್ಯಾದಿ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿರ್ತಕ್ಕಂತಹ ವಿಪ್ರರನ್ನು ಇಲ್ಲಿ ಆಹ್ವಾನಿಸಿ ಅವರ ಮೂಲಕ ಅಂದರೆ ಪ್ರತಿನಿತ್ಯ ಸಂಧ್ಯಾವಂದನೆಯನ್ನು ಮಾಡತಕ್ಕಂತಹ ಜನರು, ನಿಯಮವಾಗಿ ಸಂಧ್ಯಾವಂದನೆಯನ್ನು ಮಾಡತಕ್ಕಂತಹ ವಿಪ್ರಬಾಂಧವರನ್ನು ಇಲ್ಲಿಗೆ ಆಹ್ವಾನಿಸಿ ಅವರಿಂದ ಗಾಯತ್ರಿ ಮಂತ್ರಾನುಷ್ಠಾನ ಇತ್ಯಾದಿಗಳನ್ನು ಮಾಡಿಸುವುದು. ಹಾಗೂ ಗುರುಗಳಿಂದ, ನಮ್ಮ ಗುರುಗಳಿಂದ, ನಮ್ಮ ಪರಮಗುರುಗಳಿಂದ, ನಮ್ಮ ಗುರುಗಳಿಂದ ಹಾಗೂ ನಮ್ಮಿಂದ ಯಾರು ವಿಶೇಷವಾಗಿ ಪಂಚಾಕ್ಷರಿ ಮಹಾಮಂತ್ರ, ಶಕ್ತಿ ಪಂಚಾಕ್ಷರಿ ಮಹಾಮಂತ್ರಗಳನ್ನು ಉಪದೇಶ ಪಡೆದವರಾಗಿದ್ದಾರೋ, ಶಿಷ್ಯ ಜನರಾಗಿದ್ದಾರೋ ಅವರಿಂದ ಇಲ್ಲಿ 75 ಲಕ್ಷ, ಇದು 75ನೇ ವರ್ಷ ಪ್ರಯುಕ್ತವಾಗಿ 75 ಲಕ್ಷ ಸಂಖ್ಯೆಯಲ್ಲಿ ಪಂಚಾಕ್ಷರಿ ಮಹಾಮಂತ್ರ ಜಪ ಚಂದ್ರಮೌಳೀಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಹಾಗೂ ಶಕ್ತಿ ಪಂಚಾಕ್ಷರಿ ಮಹಾಮಂತ್ರ ಜಪ ಚಂದ್ರಮೌಳೀಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಅವರಿಂದ ಆ ಒಂದು ಜಪ, ತದನಂತರ ಆಯಾ ಮಂತ್ರಗಳ ಹೋಮ ಇತ್ಯಾದಿ ಹೀಗೆ ಅನೇಕ ವಿಧವಾದಂತಹ ಧಾರ್ಮಿಕವಾದ ಆಚರಣೆಗಳನ್ನು ಇಲ್ಲಿ ಈ ಸಂದರ್ಭದಲ್ಲಿ ಮಾಡಲಾಗ್ತಾ ಇದೆ. ಹಾಗಾಗಿ ಈ ರೀತಿಯಾದಂತಹ ಅಂದರೆ ಇದೆಲ್ಲವುದರ ಒಂದು ಸಂಕಲ್ಪವೇನು ಅಂತಂದರೆ ಲೋಕಕ್ಷೇಮವಾಗಬೇಕು, ಆ ಪರಮೇಶ್ವರನ ಪರಮಾತ್ಮನ ಅನುಗ್ರಹದಿಂದ ಆ ಭಗವಂತ ಎಲ್ಲರಿಗೂ ಸಹ ಅನುಗ್ರಹವನ್ನು ಮಾಡಲಿ. ಎಲ್ಲರಿಗೂ ಸಹ ಆ ಪರಮಾತ್ಮನ ಅನುಗ್ರಹ ಹಾಗೂ ನಮ್ಮ ಗುರುಗಳ ಒಂದು ವಿಶೇಷವಾದ ಅನುಗ್ರಹ ಎಲ್ಲರಿಗೂ ಸಹ ಪ್ರಾಪ್ತವಾಗಲಿ ಎಂಬ ಉದ್ದೇಶದಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಈ ಸಂದರ್ಭದಲ್ಲಿ ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಎಲ್ಲ ಸಜ್ಜನ ಸದ್ಭಕ್ತರು ಇಂತಹ ಒಂದು ಕಾರ್ಯಕ್ರಮಗಳಲ್ಲಿ ಭಾಗಿಗಳಾಗಿ ವಿಶೇಷವಾಗಿ ಗುರುದೇವತಾ ಅನುಗ್ರಹಕ್ಕೆ ಪಾತ್ರರಾಗಿ ಗುರುದೇವತಾ ಸೇವೆಯನ್ನು ಮಾಡಿ ಆ ಭಗವದ್ ಅನುಗ್ರಹಕ್ಕೆ, ಗುರುದೇವತಾ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ಮಾಡುತ್ತಾ, ಈ ಒಂದು ಇಂತಹ ಒಂದು ವರ್ಷವು, ಈ ಒಂದು ವರ್ಷವು ಎಲ್ಲರಿಗೂ ಸಹ ನಾವು ಆರಂಭದಲ್ಲಿ ಹೇಳಿದಂತೆ ಈ ಒಂದು ವಿಶ್ವಾವಸುನಾಮ ಸಂವತ್ಸರವು ಎಲ್ಲರಿಗೂ ಸಹ ಈ ಜಗತ್ತಿಗೆ ಮಂಗಳಕರವಾಗಲಿ ಎಂಬುದಾಗಿಯೂ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಗುರುಗಳ ಪಾದಾರವಿಂದಗಳಲ್ಲಿ ನಮಸ್ಕಾರಗಳನ್ನು ಮಾಡಿ ಎಲ್ಲರಿಗೂ ಸಹ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ.